ಒಂದೊಂದೇ ಹೊರಕ್ಕೆ ಬರುತ್ತಿದೆ ವಕ್ಫ್ ಕರ್ಮಕಾಂಡ! ತಿದ್ದುಪಡಿಯಿಂದಾಗಿ ಬಯಲಾಗುತ್ತಿದೆ ಭಾರಿ ಒಳಸಂಚು. ಎಲ್ರಿಗೂ ನಮಸ್ಕಾರ. ಕೆಲ ತಿಂಗಳ ಹಿಂದೆ ಸಂಸತ್ತಿನಲ್ಲಿ ಭಾರೀ ಕೋಲಾಹಲ ಉಂಟು ಮಾಡಿದ್ದು ವಕ್ಫ್ ತಿದ್ದುಪಡಿ ಕಾಯ್ದೆ. ವಿರೋಧ ಪಕ್ಷಗಳ ಭಾರೀ ವಿರೋಧದ ನಡುವೆಯೂ ತಿದ್ದುಪಡಿ ಮಸೂದೆ ಅಂಗೀಕಾರವಾಯಿತು. ಈ ತಿದ್ದುಪಡಿಯ ಪರಿಣಾಮಗಳು ಈಗ ಒಂದೊಂದೇ ಕಾಣಿಸಲಾರಂಭಿಸಿವೆ. ಹೊಸ ಕಾಯ್ದೆಯ ಪ್ರಕಾರ ವಕ್ಫ್ ಆಸ್ತಿ ವಹಿವಾಟು ಪಾರದರ್ಶಕವಾಗಿ ನಡೆಯಬೇಕಿದೆ. ಇದಕ್ಕಾಗಿ ದೇಶಾದ್ಯಂತ ವಕ್ಫ್ ಆಸ್ತಿಗಳ ಡಿಜಿಟಲೀಕರಣವೂ ಆಗಬೇಕಿದೆ. ಇದಕ್ಕಾಗಿ ಉಮೀದ್ ಎಂಬ ಪೋರ್ಟಲ್ ಅನ್ನ ಕೇಂದ್ರ ಸರ್ಕಾರ ಆರಂಭಿಸಿತ್ತು. ವಕ್ಫ್ ತನ್ನದು ಎಂದು ಹೇಳಿಕೊಳ್ಳುವ ಎಲ್ಲ ಆಸ್ತಿಗಳನ್ನು ಇಲ್ಲಿ ನೋಂದಾಯಿಸಿಕೊಳ್ಳಬೇಕಿದೆ. ಈ ನೋಂದಾವಣಿಗೆ ಇದ್ದ ಗಡುವು ಈಗ ಮುಕ್ತಾಯವಾಗಿದೆ. ಆದ್ರೆ ಈ ಗಡುವಿನ ಒಳಗೆ ಕೇವಲ ಶೇಕಡಾ ಇಪ್ಪತ್ತೇಳರಷ್ಟು ಆಸ್ತಿಗಳಷ್ಟೇ ನೋಂದಣಿಯಾಗಿವೆ. ಅದರಲ್ಲೂ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಒಂದು ಪ್ರತಿಶತಕ್ಕೂ ಕಡಿಮೆ ಆಸ್ತಿಗಳು ನೋಂದಣಿಯಾಗಿರುವುದು ಭಾರಿ ಚರ್ಚೆಯ ವಿಷಯವಾಗಿದೆ. ಕೇಂದ್ರದ ಎಲ್ಲಾ ಸಹಕಾರವಿದ್ದರೂ ಕೂಡ ವಕ್ಫ್ ಮಂಡಳಿಗಳು ತಮ್ಮ ಆಸ್ತಿಗಳನ್ನ ನೋಂದಾಯಿಸಿಕೊಳ್ಳುವಲ್ಲಿ ಯಾಕೆ ವಿಫಲವಾದವು? ಸುಪ್ರೀಂ ಕೋರ್ಟ್ ತೀರ್ಪಿನ ನಂತರವೂ ಈ ವಿಳಂಬಕ್ಕೆ ಕಾರಣವೇನು? ಇಂದಿನ ವಿಡಿಯೋದಲ್ಲಿ ಈ ಎಲ್ಲ ವಿವರಗಳನ್ನ ನೋಡೋಣ. ಕೇಂದ್ರ ಸರ್ಕಾರ ಆರಂಭಿಸಿರೋ ಉಮೀದ್ ಪೋರ್ಟಲ್ಲಿನ ಮುಖ್ಯ ಉದ್ದೇಶಗಳು ಮೂರು. ಒಂದು, ಪಾರದರ್ಶಕತೆ. ದೇಶದಲ್ಲಿರುವ ಅಂದಾಜು ಎಂಟು ಲಕ್ಷ ವಕ್ಫ್ ಆಸ್ತಿಗಳ ದಾಖಲೆಗಳನ್ನು ಡಿಜಿಟಲೀಕರಣಗೊಳಿಸುವುದು. ಎರಡು, ಮೇಲ್ವಿಚಾರಣೆ. ಪ್ರತಿಯೊಂದು ಆಸ್ತಿಗೂ ಕೂಡ ಒಂದು ವಿಶಿಷ್ಟ ಐಡಿ ನೀಡಿ ಅದರ ಬಳಕೆಯ ಮೇಲೆ ನಿಖರವಾದ ಮೇಲ್ವಿಚಾರಣೆ ನಡೆಸುವುದು. ಮೂರು, ದಕ್ಷತೆ. ಆಡಿಟ್ಗಳನ್ನು ತ್ವರಿತಗೊಳಿಸಿ ಯಾವುದೇ ಅಕ್ರಮಗಳು ನಡೆಯದಂತೆ ತಡೆಯುವುದು. ಕೇಂದ್ರ ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವರಾದ ಶ್ರೀ kiranrijiju ಜೂನ್ ಆರು ಎರಡು ಸಾವಿರದ ಇಪ್ಪತ್ತೈದರಂದು ಈ ಪೋರ್ಟಲ್ ಅನ್ನು ಉದ್ಘಾಟಿಸಿದ್ರು. ನೋಂದಣಿಗೆ ನೀಡಲಾದ ಆರು ತಿಂಗಳ ಗಡುವು ಡಿಸೆಂಬರ್ ಆರರಂದು ಅಂತ್ಯಗೊಂಡಿದೆ. ನೋಂದಣಿ ವೈಫಲ್ಯದ ಅಂಕಿಅಂಶಗಳು. ಕೇಂದ್ರ ಸರ್ಕಾರ ಆರು ತಿಂಗಳ ಕಾಲಾವಕಾಶ ನೀಡಿತ್ತು. ದೇಶಾದ್ಯಂತ ಕಾರ್ಯಾಗಾರಗಳು ಮತ್ತು ಹೆಲ್ಪ್ಲೈನ್ಗಳನ್ನ ಒದಗಿಸಿದ್ರೂ ಕೂಡ ಫಲಿತಾಂಶ ತೀರಾ ನಿರಾಶಾದಾಯಕವಾಗಿದೆ. ಭಾರತದಲ್ಲಿ ಒಟ್ಟು ಎಂಟು ಲಕ್ಷ ವಕ್ಫ್ ಆಸ್ತಿಗಳಿವೆ ಎಂದು ಅಂದಾಜಿಸಲಾಗಿದೆ. ಗಡುವು ಮುಗಿಯುವ ಹೊತ್ತಿಗೆ ಪೋರ್ಟಲ್ನಲ್ಲಿ ನೋಂದಣಿಯಾದ ಆಸ್ತಿಗಳ ಸಂಖ್ಯೆ ಕೇವಲ ಎರಡು ಪಾಯಿಂಟ್ ಒಂದು ಆರು ಲಕ್ಷ, ಅಂದ್ರೆ ಶೇಕಡ ಇಪ್ಪತ್ತೇಳರಷ್ಟು ಆಗಿದೆ. ಸುಮಾರು ಎರಡು ಪಾಯಿಂಟ್ ಒಂದು ಮೂರು ಲಕ್ಷ ಆಸ್ತಿಗಳ ನೋಂದಣಿ ಪ್ರಕ್ರಿಯೆ ಅರ್ಧದಲ್ಲೇ ನಿಂತಿದ್ದು ಅನುಮೋದನೆಗಾಗಿ ಕಾಯ್ತಿದೆ. ಇದೇ ವೇಳೆ ಕೆಲವು ರಾಜ್ಯಗಳ ಕಾರ್ಯವೈಖರಿ ಗಮನಾರ್ಹವಾಗಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಟ್ಟು ಅರವತ್ತೈದು ಸಾವಿರದ ಇನ್ನೂರ ನಲವತ್ತೆರಡು ಆಸ್ತಿಗಳ ಪೈಕಿ ಶೇಕಡ ಎಂಬತ್ತೊಂದರಷ್ಟು ಅಂದರೆ ಐವತ್ತೆರಡು ಸಾವಿರದ ಒಂಬೈನೂರ ಹದಿನೇಳು ಆಸ್ತಿಗಳನ್ನ ನೋಂದಣಿ ಮಾಡುವ ಮೂಲಕ ದೇಶದಲ್ಲಿ ಮುಂಚೂಣಿಯಲ್ಲಿದೆ. ಪಂಜಾಬ್ ಶೇಕಡ ತೊಂಬತ್ತು ಮತ್ತು ಜಮ್ಮು ಕಾಶ್ಮೀರ ಶೇಕಡ ಎಪ್ಪತ್ತೇಳರಷ್ಟು ಸಾಧನೆ ಮಾಡಿವೆ.
ನೋಂದಣಿಗೆ ವಿಫಲರಾದ ಹಲವು ವಕ್ಫ್ ಮಂಡಳಿಗಳು ಮತ್ತು ಮುತ್ತವಲ್ಲಿಗಳು, ಅಂದ್ರೆ ಆಸ್ತಿಗಳ ಉಸ್ತುವಾರಿಗಳು ಕೆಲವು ನೆಪಗಳನ್ನ ಹೇಳ್ತಾ ಇದ್ದಾರೆ. ತಾಂತ್ರಿಕ ದೋಷ, ಮಾಹಿತಿ ಸಂಗ್ರಹದ ತೊಂದರೆ ಇಂತಹ ನೆಪವನ್ನ ನೀಡಿ ಗಡುವನ್ನ ವಿಸ್ತರಿಸುವಂತೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ವು. ಆದ್ರೆ ಸುಪ್ರೀಂ ಕೋರ್ಟ್ ಲಾಸ್ಟ್ ಡೇಟ್ ವಿಸ್ತರಿಸಲು ನಿರಾಕರಿಸಿತು. ಇಲ್ಲಿ ಪಶ್ಚಿಮ ಬಂಗಾಳದ ವಿಚಾರವೇ ಒಂದು ದೊಡ್ಡ ಕಳವಳಕಾರಿ ವಿಷಯ. ಪಶ್ಚಿಮ ಬಂಗಾಳದಲ್ಲಿರುವ ಒಟ್ಟು ವಕ್ಫ್ ಆಸ್ತಿಗಳು ಎಂಬತ್ತು ಸಾವಿರದ ನಾನೂರ ಎಂಬತ್ತು, ನೋಂದಣಿಯಾಗಿರುವ ಆಸ್ತಿಗಳು ಕೇವಲ ಏಳ್ನೂರ ಹದಿನಾರು, ಅಂದ್ರೆ ಶೇಕಡ ಸೊನ್ನೆ ಪಾಯಿಂಟ್ ಎಂಟು ಒಂಬತ್ತರಷ್ಟು ಮಾತ್ರ. ಟಿಎಂಸಿ ಸರ್ಕಾರ ಈ ಕಾಯ್ದೆಯನ್ನ ಜಾರಿಗೊಳಿಸಲು ತಿಂಗಳುಗಟ್ಟಲೆ ನಿರಾಕರಿಸುತ್ತಾ ಬಂದಿತ್ತು. ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರೇ, ನಾವು ಈ ಕಾಯ್ದೆಯನ್ನ ಪಾಲಿಸುವುದಿಲ್ಲ, ನಾವು ಇದನ್ನ ವಿರೋಧಿಸುತ್ತೇವೆ ಎಂದು ಹೇಳಿದ್ರು. ಈ ರಾಜಕೀಯ ವಿರೋಧವೇ ರಾಜ್ಯದ ಕಳಪೆ ಸಾಧನೆಗೆ ಪ್ರಮುಖ ಕಾರಣವಾಗಿದೆ. ಗಡುವು ಮುಗಿದ ನಂತರ ಅಖಿಲ ಭಾರತ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಸಹ ಪೋರ್ಟಲ್ ಅನ್ನ ತಾಂತ್ರಿಕ ಸಮಸ್ಯೆಗಳ ಕುರಿತು ದೂರು ನೀಡಿದ್ದು ಗಡುವು ವಿಸ್ತರಣೆಗೆ ಮನವಿ ಮಾಡಿತ್ತು. ಆದ್ರೆ ಕೇಂದ್ರ ಸರ್ಕಾರ ತನ್ನ ನಿಲುವನ್ನ ಸ್ಪಷ್ಟಪಡಿಸಿದೆ. ಕೇಂದ್ರ ಸಚಿವ ಕಿರಣ್ ರಿಜಿಜು ಪ್ರಕಾರ ಸುಪ್ರೀಂ ಕೋರ್ಟ್ ಆದೇಶದಂತೆ ಗಡುವು ವಿಸ್ತರಣೆ ಸಾಧ್ಯವಿಲ್ಲ. ಆದ್ರೆ ನೋಂದಣಿಯನ್ನು ಪೂರ್ಣಗೊಳಿಸಲು ಸಾಧ್ಯವಾಗದ ಮುತಾವಲ್ಲಿಗಳು ರಾಜ್ಯದ ವಕ್ಫ್ ಟ್ರಿಬ್ಯುನಲ್ ಅನ್ನ ಸಂಪರ್ಕಿಸಬಹುದು. ಟ್ರಿಬ್ಯುನಲ್ ಆರು ತಿಂಗಳವರೆಗೆ ವಿಸ್ತರಣೆ ನೀಡುವ ಅಧಿಕಾರವನ್ನ ಹೊಂದಿದೆ. ಮಾನವೀಯ ದೃಷ್ಟಿಯಿಂದ ಮುಂದಿನ ಮೂರು ತಿಂಗಳವರೆಗೆ ಯಾವುದೇ ಕಠಿಣ ದಂಡದ ಕ್ರಮಗಳನ್ನ ಕೈಗೊಳ್ಳೋದಿಲ್ಲ ಎಂದು ಕೇಂದ್ರ ಭರವಸೆಯನ್ನ ನೀಡಿದೆ. ಕೇಂದ್ರ ಸರ್ಕಾರ ಸಂಪೂರ್ಣ ಸೌಲಭ್ಯ ಒದಗಿಸಿದ್ದರೂ ಕೂಡ ಮಂಡಳಿಗಳು ಸಮಯಕ್ಕೆ ಸರಿಯಾಗಿ ಕಾರ್ಯನಿರ್ವಹಿಸದೆ ವಿಳಂಬ ಮಾಡಿ ಕೊನೆಯ ಕ್ಷಣದಲ್ಲಿ ತಾಂತ್ರಿಕ ದೋಷಗಳ ನೆಪ ಹೇಳುತ್ತಿರುವುದು ಸ್ಪಷ್ಟವಾಗಿದೆ. ವಕ್ಫ್ ಆಸ್ತಿಯನ್ನು ಎಷ್ಟರ ಮಟ್ಟಿಗೆ ಅಕ್ರಮವಾಗಿ ಕ್ರೋಢೀಕರಿಸಲಾಯಿತು ಅನ್ನೋದಕ್ಕೆ ಇವತ್ತಿನ ಈ ಸನ್ನಿವೇಶವೇ ಸಾಕ್ಷಿಯಾಗಿದೆ. ವಕ್ಫ್ ಆಸ್ತಿಗಳ ಈ ಕಳಪೆ ನೋಂದಣಿ ಬಗ್ಗೆ ನಿಮ್ಮ ಅನಿಸಿಕೆ ಏನು? ರಾಜಕೀಯ ಪ್ರತಿರೋಧವೇ ಇದಕ್ಕೆ ಮೂಲ ಕಾರಣವೇ? ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನಮಸ್ಕಾರ.